ಹಲೋ ಸ್ನೇಹಿತರೆ, ನಮಸ್ಕಾರ.
ಈ ಸುದ್ದಿ ತಿಳಿದ್ರೆ ನೀವೇ ಫಿದಾ ಆಗ್ತೀರಾ. ಸಮಾನತೆಗಾಗಿ ಸಹಭೋಜನ ಕೂಟ ಇದೇನಪ್ಪ ಅಂತೀರಾ? ಹಳ್ಳಿಗಳಲ್ಲಿ ನಾವು ನೀವು ನೋಡುವ ಹಾಗೆ ಇವನು ಆ ಜಾತಿ ಈ ಜಾತಿ ಅಂತ ಪಕ್ಕಕ್ಕೆ ಸೇರಿಸದೆ ದೂರ ಇಟ್ಟಿರುವ ಸಮುದಾಯಗಳ ಸಮ್ಮಿಲನ ಕಾರ್ಯಕ್ರಮವಾಗಿದೆ ಇದು. DCಯಿಂದ ಹಿಡಿದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮತ್ತು ಸದಸ್ಯರವರೆಗೂ ಮಾಡುವಂಥ ಸಮಾಜಮುಖಿ ಸೇವೆ ಕಾರ್ಯಕ್ರಮವಾಗಿದೆ. ಇದರ ಹಿನ್ನೆಲೆ 1947 ಅಂದರೆ 1947ರ ಸ್ವತಂತ್ರ ಪೂರ್ವದ ಭಾರತ ದೇಶದಲ್ಲಿ ಭಾರೀ ಮೂಢನಂಬಿಕೆಗಳು ಮತ್ತು ಗೊಡ್ಡು ಸಂಪ್ರದಾಯಗಳು ರೂಢಿಯಲ್ಲಿದ್ದವು. ಇದರ ಪರಿಣಾಮ ಸಮಾಜದ ಶಾಂತಿ ಹದಗೆಟ್ಟು ಸ್ವಾಸ್ಥ್ಯ ಕಾಪಾಡಲು ಭಾರೀ ತೊಂದರೆಯಾಗುತ್ತಿತ್ತು. ಅತ್ಯಂತ ಕ್ರೂರವಾದ ಅನಿಷ್ಟ ಪದ್ಧತಿಗಳಾಗಿ ಸಾಮಾಜಿಕ ಪಿಡುಗುಗಳಾಗಿದ್ದವು. ಸಂಪ್ರದಾಯದ ಹೆಸರಿನಲ್ಲಿ ಕೀಳು ಜಾತಿ, ಮೇಲು ಜಾತಿ ಎಂಬ ಹೀನವಾದ ಅಸ್ಪೃಶ್ಯತೆ ಆಚರಣೆಗಳಿದ್ದವು. ಇದನ್ನೆಲ್ಲ ತೊಡೆದು ಹಾಕಲು ಶತಮಾನದ ಮಹಾಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಆಧುನಿಕ ಭಗವದ್ಗೀತೆಯಾದ ಸಂವಿಧಾನದ ಮೂಲಕ ದೇಶದ ಕೆಳವರ್ಗದ ಜನರಲ್ಲಿ ಆಶಾಕಿರಣ ಮೂಡಿಸಿತು. ನಮ್ಮನ್ನು ಆಳುವ ಸರ್ಕಾರಗಳೇ ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡದೆ ರಿಸರ್ವೇಷನ್ಗಳ ಮೂಲಕ ಮತ್ತೆ ಜಾತಿ ಬೀಜ ಬಿತ್ತಿ ಜನರಿಗೆ ಜಾತಿ ಈಗಲೂ ಕೂಡ ರಿಸರ್ವೇಷನ್ ನೆಪದಲ್ಲಿ ಮೇಲ್ವರ್ಗ ಕೆಳವರ್ಗ ಅಂತ ವಿಂಗಡಣೆ ಮಾಡಿ ಸಾರ್ವಜನಿಕರಿಗೆ ರಕ್ಷಣೆ ಇಲ್ಲದೆ ಆಯಾ ಸಮುದಾಯಗಳ ಸಂಘಟನೆಗಳನ್ನು ಕಟ್ಟಿಕೊಳ್ಳುವ ಪರಿಸ್ಥಿತಿ ಸೃಷ್ಟಿ ಮಾಡಿ ಹಿಂದೂಗಳ ಜಾತಿಗಳ ವಿಚಾರದಲ್ಲಿ
ವಿಷವನ್ನೇ ಉಣಿಸುತ್ತಿದೆ. ಭಾರೀ ಪ್ರಮಾಣದಲ್ಲಿ ಒಡುಕು ಮೂಡಿಸುತ್ತಿದೆ.
ವೀಕ್ಷಕರೇ, ಸಂಪೂರ್ಣವಾಗಿ ಅಸ್ಪೃಶ್ಯತೆ ನಿವಾರಣೆ ಮಾಡಲು ಅಸಾಧ್ಯವಾದರೂ ಸಾಧ್ಯವಾದಷ್ಟು ತೊಡೆದು ಹಾಕಲು ಭಗೀರಥ ಪ್ರಯತ್ನ ಮಾಡುತ್ತಿರುವ ಶ್ರೀಯುತ ಅರಿವು ಭಾರತದ ಅರಿವು ಶಿವಕುಮಾರ್ ಅವರ ಕೋರಿಕೆ ಮೇರೆಗೆ ತಿಮರಾವತ್ನಹಳ್ಳಿಯ ವಾರದಿ ಮಂಜುನಾಥ್ ಮತ್ತು ಸಮಾಜ ಸೇವಕರಾದ TM Jayaram Reddy ಅವರ ನೇತೃತ್ವದಲ್ಲಿ ಅರಿವು ಭಾರತ ಎಂಬ ಕಾರ್ಯಕ್ರಮವನ್ನು ಸ್ವಂತ ನಿವಾಸದಲ್ಲೇ ನಡೆಸಲಾಯಿತು. ಸಮಾನತೆಗಾಗಿ ಸಹಭೋಜನ ಎಂಬ ಉತ್ತಮ ಕಾರ್ಯಕ್ರಮವನ್ನು ತಿಮರಾವತನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡು ಜನರಿಗೆ ಅರಿವು ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಆಗಮಿಸಿದ್ದರು. ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಮತ್ತು ರೈತರು ಕೂಡ ಸೇರಿದ್ದರು. ಸ್ವತಃ ವಾರದಿ ಮಂಜುನಾಥ್ ಅವರ ಮನೆಯಲ್ಲೇ ಸಹಭೋಜನ ಕೂಟವನ್ನು ಏರ್ಪಡಿಸಿದ್ದರು. ಈ ಕೂಟದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ MR Ravi, ಜಿಲ್ಲಾಧಿಕಾರಿಗಳು ಕೋಲಾರ, ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು, ಕರ್ನಾಟಕ ಜಾನಪದ ಅಕಾಡೆಮಿಯವರು ಬೆಂಗಳೂರು, ಕೋಲಾರ ಪೊಲೀಸ್ ವರಿಷ್ಠಾಧಿಕಾರಿಗಳಾದ SP Nikhil B ಅವರು, ಶ್ರೀಮತಿ ಮಮತಾ ಅವರು, ಕಾನೂನು ಮಾಪನ ಇಲಾಖೆ ಬೆಂಗಳೂರು, ಡಾಕ್ಟರ್ ಮೈತ್ರಿ ಅವರು, ಉಪವಿಭಾಗಾಧಿಕಾರಿಗಳು ಸೇರಿದಂತೆ MULABAGILU ತಾಲೂಕಿನ ತಹಸೀಲ್ದಾರ್ ಆದಂತಹ ಶ್ರೀಮತಿ ವಿ ಗೀತಾ ಅವರು ಮತ್ತು ಖ್ಯಾತ ವಕೀಲರಾದ ಶ್ರೀನಿವಾಸ್ ರೆಡ್ಡಿಯವರು ಸೇರಿದಂತೆ ಮಾಜಿ ZP member ಆದಂಥ TR Shankarappa ಅವರು, ಗ್ರಾಮದ ಮುಖಂಡರಾದ KV ಚಲಪತಿಯವರು, ಸುಬ್ಬಾರೆಡ್ಡಿ ಹಾಗೂ ಅನೇಕ ಮುಖಂಡರು ಈ ಭೋಜನಕೂಟದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ TM Jayaram ರೆಡ್ಡಿಯವರು, ಸಮಾಜದಲ್ಲಿ ಎಲ್ಲರೂ ಸಮಾನರು ಎಂಬ ಭಾತೃತ್ವ ಭಾವನೆ ಮೂಡಿಸುವ ಸಲುವಾಗಿ ಸಮಾನತೆಗಾಗಿ ಸಹಭೋಜನ ಕೂಟ ಎಂದು ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲ ಗಣ್ಯಾತಿ ಗಣ್ಯರಿಗೆ, ಗ್ರಾಮದ ಜನತೆಗೆ, ಸಾರ್ವಜನಿಕರಿಗೆ ಅರಿವು ಭಾರತದ ಮೂಲಕ ಜಯರಾಮ್ ರೆಡ್ಡಿಯವರು ಮತ್ತು ವಾರಧಿ ಮಂಜುನಾಥ್ ಅವರು ಕೃತಜ್ಞತೆ ಸಲ್ಲಿಸಿದರು. ಸರ್ಕಾರಗಳು ಇನ್ನಾದರೂ SC, ST, OBC, general ಅಂತ ಜಾತಿ ವಿಂಗಡಣೆ ಮತ್ತು ರಿಸರ್ವೇಷನ್ ಮಾಡಿ ರಾಜಕೀಯ ಮಾಡುವುದನ್ನು ನಿಲ್ಲಿಸಿ ಎಲ್ಲರೂ ಹಿಂದೂಗಳೇ ಎಂದು ಘೋಷಣೆ ಮಾಡಲಿ ಎಂದು TM Jayaram ರೆಡ್ಡಿಯವರು ಕೂಡ ತಮ್ಮ ಅಂತರಾಳದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. Thank you for watching News 23.
ಅದು ಒಳ್ಳೆಯ ಕೆಲಸ, ಅದು ಒಳ್ಳೆಯ ಕೆಲಸ, ಒಳ್ಳೆಯದದು. ಇವಾಗ ಎಲ್ಲದರಲ್ಲೂ ನಮ್ಮ ಸರ್ಕಾರನೂ ಅದೇ ಮಾಡಬೇಕು. SC ಅನ್ನೋದು, ST ಅನ್ನೋದು, ಜನರಲ್ ಅನ್ನೋದು, ಆ ಭೇದ ಭಾವನೆ ಫಸ್ಟು ಗೌರ್ಮೆಂಟ್ ತೆಗೆದು ಬಿಡಬೇಕು. ಆಲ್ ಆರ್ ಒನ್ ಅನ್ನೋವಾಗ ಆಲ್ ಆರ್ ಒನ್ನೇ ಇಟ್ಟರೆ ನನಗೆ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ನನ್ನ ಉದ್ದೇಶ. ಆವಾಗ ಅವ್ರ ಮನೆಯಲ್ಲಿ ನಾವು ಊಟ ಮಾಡ್ಬೋದು, ನಮ್ಮ ಮನೆಯಲ್ಲಿ ಅವ್ರು ಮಾಡ್ಬೋದು, ಅವರು ನಾವು ಅಣ್ಣ ತಮ್ಮಂದ್ರಾಗೆ ಇರ್ತೀವಿ. ಅವರು SC ಅಂತಾರೆ, SC ಅಂತಾರೆ, ಜನರಲ್ ಅಂತಾರೆ, BCMA ಅಂತಾರೆ. ಅಲ್ಲಿ ಕ್ಯಾಟಗಿರಿ ಬಂದು ಇಲ್ಲಿ ಹಿಂಗೆ ಮಾಡಿದ್ರೆ ಕಷ್ಟ ಆಗ್ತದೆ. ಆದರೆ ಎಲ್ಲ ಒಂದೇ. ಇವಾಗ ಮಾಡಿರೋದು ನಮ್ಮ ಸಾರವರು ತುಂಬ ಹೆಮ್ಮೆ ಕೆಲಸ. DC ಅವರು, SP ಅವರು ನಮ್ಮ ಚರಿತ್ರೆಯಲ್ಲಿ ನನಗೆ ಗೊತ್ತಿದ್ದಂಗೆ ತಿಮ್ರಾವತ್ನಲ್ಲಿ ಗಡಿಭಾಗಕ್ಕೆ ಬಂದಿಲ್ಲ. ಆದರೂ ಗಡಿಭಾಗದಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಒಂದು ತಾಲೂಕು ಮಟ್ಟ, ಸ್ಟೇಟ್ ಮಟ್ಟದಲ್ಲಿ ಹೋಗುತ್ತೆ ಈ ಪ್ರೋಗ್ರಾಮು. ಅಂಥ ಕೆಲಸ ನಮ್ಮ ಸಾರವರು ಮಾಡಿದ್ದಾರೆ. ತುಂಬ ತುಂಬ ನಮ್ಮ ತಿಮ್ರಾವತ್ನಲ್ಲಿ ಪರವಾಗಿ ಅವರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
ಅರಿವು ಭಾರತ ತಂಡದ ವತಿಯಿಂದ ತಿಮ್ಮರಾವತನಹಳ್ಳಿ ಗ್ರಾಮದಲ್ಲಿ ಇದೇ ನಮ್ಮ ಮನೆ, ಅಂದರೆ ನಮ್ಮ ಸುಬ್ಬಾರೆಡ್ಡಿ ಹಾಗೂ ಜಯರಾಮ್ ರೆಡ್ಡಿ ಅವರ ಮನೆಯಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಒಂದು ಏನಾದರೂ ನಮ್ಮದೇ ಆದಂಥ ಒಂದು ಕೊಡುಗೆ ಕೊಡಬೇಕು, ಒಂದು ವಿಚಾರವನ್ನು ಮನ್ನಣೆ ಮಾಡಬೇಕು ಅಂತ ಹೇಳಿ ಸಹಭೋಜನವನ್ನು ಇವತ್ತು ಏರ್ಪಡಿಸಲಾಗಿತ್ತು. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮಗೆ ಜಿಲ್ಲಾಧಿಕಾರಿಗಳು ಹಾಗೂ ನಮಗೆ SP ಅವರು, ಜೊತೆಗೆ ಸುಮಾರು ಗಣ್ಯರು ಕೂಡ ನಮ್ಮ ವೇದಿಕೆಯನ್ನು ಹಂಚಿಕೊಂಡಿದ್ದರು. ಕಂಪ್ಲೀಟ್ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಎಲ್ಲವೂ ಕೂಡ ಇಲ್ಲಿ ಇವತ್ತು ಭಾಗವಹಿಸಿದರು. ಇದು ತುಂಬ ಖುಷಿ ಅನಿಸುತ್ತೆ. ಯಾಕೆಂತಂದರೆ ಖುಷಿ ಜೊತೆಗೆ ಎಲ್ಲೋ ಒಂದು ಕಡೆ ಒಂದು ಮೈಲುಗಲ್ಲು. ಯಾಕಂತಂದರೆ ಈ ವಿಷಯಗಳಲ್ಲಿ ಒಂದು ಒಂದು ಈ ಒಂದು ಲೆವೆಲ್ಗೆ ನಾವು ಮಾಡಲೇಬೇಕು. ಯಾಕಂತಂದರೆ ಸುಮಾರು ವಿಷಯಗಳು ಜಾತಿ ಬಗ್ಗೆ ಮತ್ತು ಅಸ್ಪೃಶ್ಯತೆ ಬಗ್ಗೆ ನಾವು ಶತಮಾನಗಳಿಂದ ಕೇಳಿಸ್ಕೊಂಡು ಬರ್ತಾನೆ ಇದ್ದೀವಿ. ಸೊ ಈ ಒಂದು ವಿಚಾರವನ್ನು ನಾವು ಮನ್ನಣೆ ಮಾಡಬೇಕಂದ್ರೆ ಎಲ್ಲೋ ಕೆಲವೊಂದು ಕಡೆಗಳಿಗೆ ನಾವು ಶತ್ರುಗಳಾಗ್ತೀವಿ.
ಕೆಲವೊಂದು ಕಡೆಗೆ ಕೆಲವೊಂದು ಜನ ನಮ್ಮನ್ನೆಲ್ಲೋ ಒಂದು ಕಡೆ ಕಾರ್ನರ್ ಮಾಡೋಕ್ಕೆ ನೋಡ್ತಾರೆ. ಸೊ ಇವೆಲ್ಲ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು, ಇಲ್ಲ ಇದನ್ನು ನಾವು ಭೇದಿಸಲೇಬೇಕು, ಇದನ್ನು ನಾವು ಹೊಡಿಬೇಕು, ಇಲ್ಲ ಎಲ್ಲರೂ ಮನುಷ್ಯರು ಅಂದರೆ ಒಂದೇ. ಯಾಕಂದರೆ ಯಾವುದೇ ಜಂತುಗಳಲ್ಲಿ ಕೂಡ ಈ ಥರ ಜಾತಿ ಭಾವ ಇಲ್ಲ, ಪಕ್ಷಿಗಳಲ್ಲೂ ಜಾತಿ ಭಾವ ಇಲ್ಲ, ಯಾವುದೇ ನೈಸರ್ಗಿಕ ವಿಚಾರಗಳು ತಗೊಂಡ್ರೂ ಕೂಡ ಎಲ್ಲೂ ನಿಮಗೆ ಜಾತಿ ಭಾವ ಅನ್ನೋದು ಸಿಗೋದಿಲ್ಲ. ಆದರೆ ಮನುಷ್ಯ ಅಂತ ಬಂದಾಗ ಯಾಕೋ ನಾವು ನಾವೇನೇ ಈ ಥರದ ಒಂದು ಕೋಟೆಗಳನ್ನು ಸುಭದ್ರವಾಗಿ ಕಟ್ಕೊಂಡ್ಬಿಟ್ಟಿದ್ವಿ. ಈ ಕೋಟೆಗಳನ್ನು ಹೊಡಿಬೇಕು ಅಂತಂದರೆ ಶಿವಪ್ಪ ಸರ್ ಅಂತವರೇನೆ 10 ವರ್ಷಗಳಿಂದ ಹೋರಾಟ ಮಾಡಿ ಇದುವರೆಗೂ ಹೇಳ್ಕೊಂಡು ಬಂದಿರೋ ಈ ನೌಕೆಯನ್ನು ನಮ್ಮಂಥವರು ಕೂಡ ಸಮಾಜದ ಬಗ್ಗೆ ಯೋಚನೆ ಮಾಡೋವಂಥವ್ರು ಯೋಚನೆ ಮಾಡಿ ಅವ್ರಿಗೊಂದು ಸಾಥ್ ಕೊಡದೇ ಇದ್ದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ಸೊ ಇದಕ್ಕೋಸ್ಕರನೇ ಈ ಒಂದು ವೇದಿಕೆಯನ್ನು ಕಲ್ಪಿಸಿದ್ವಿ. ವೇದಿಕೆ ತುಂಬ ಚೆನ್ನಾಗಿ ಇವತ್ತು ಅಚ್ಚುಕಟ್ಟಾಗಿ ನಡೆದಿದೆ. ಯಾಕಂದರೆ ಇದೊಂದು ತುಮರಾವತ್ನಹಳ್ಳಿ ಪರಿಧಿಗೆ ಇದು ಒಂದು ಹಿಸ್ಟ್ರಿ. ವ್ಯಕ್ತಿ ಬಯಸ್ಕೊಳ್ತಾ ಇದ್ದಾರೆ. ಯಾಕೆ ಬಯಸ್ಕೋಬೇಕು? ಏನು ವಿಷಯಕ್ಕೆ ಬಯಸ್ಕೋಬೇಕು? ಏನಕ್ಕಾಗಿ ಅವರು ಕಷ್ಟಪಟ್ಟರು? ಏನಕ್ಕಾಗಿ ಸಂವಿಧಾನ ರಚನೆ ಮಾಡಿದ್ರು? ಏನಕ್ಕಾಗಿ ಒಂದು ನಮಗೆ ಇಷ್ಟೊಂದೆಲ್ಲ ಮೌಲ್ಯಗಳನ್ನು ಕೊಟ್ಟು ಹೋದರು? ಅದನ್ನು ನಾವು ಯೋಚನೆ ಮಾಡಬೇಕು. ಆವಾಗ ಈ ಥರದ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಸೊ ನಾನು ಹೇಳೋದು ಅಷ್ಟೇ, ಎಲ್ಲ ಕಮ್ಯುನಿಟಿಗಳಿಗೂ ಅಷ್ಟೇ, ಮನುಷ್ಯನನ್ನು ಮನುಷ್ಯನನ್ನಾಗಿ ಸ್ವೀಕರಿಸಿ, ಆವಾಗ 100% ಸಮ ಸಮಾಜದ ಬದಲಾವಣೆ ಆಗುತ್ತೆ.
ಇದು 10 ವರ್ಷ ಮುಗಿಸಿ 11ನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ. 10 ವರ್ಷಗಳಲ್ಲಿ ನಾವೊಂದು 500 ಕಾರ್ಯಕ್ರಮ ಮಾಡಿರ್ಬೋದು. ಅಂದರೆ ಒಂದು 500 ಊರುಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ನಾವು ಮಾಡಿರ್ತೀವಿ. ಪ್ರತಿ ಊರಿನಿಂದ ಒಂದು ಚಾಲೆಂಜ್. ಅನೇಕರು ಮಾತಾಡ್ತಾರೆ, ಅಸ್ಪೃಶ್ಯತೆ ಎಲ್ಲಿದೆ, ಎಲ್ಲ ಹೊರಟೋಗಿದೆ, ಸುಮ್ಮನೆ ನೀವೆಲ್ಲ ನೆನಪಿಸ್ತಾ ಇದ್ದೀರಿ ಅಂತೆಲ್ಲ ಮಾತಾಡ್ತಾರೆ. ನೀವೇ ನೋಡಿದ್ರಲ್ವಾ? ಸೊ ಮಾತಾಡೋರಿಗೆ ಅದು ಕಾಣಲ್ಲ, ಯಾಕೆಂದ್ರೆ ಮಾತಾಡೋದಕ್ಕೆ ಏನು ಬೇಕಾಗಿಲ್ವಲ್ಲ. ಯಾವುದೋ ಟೌನಲ್ಲಿ ಯಾವುದೋ ಒಂದು ಆಡಿಟೋರಿಯಮಲ್ಲಿ ನಿಂತ್ಕೊಂಡು ಏನು ಬೇಕಾದ್ರೂ ಭಾಷಣ ಮಾಡ್ಬೋದು. ಸೊ ವಾಸ್ತವ ಹಾಗಿಲ್ಲ. ಅದನ್ನು ತಿಳ್ಕೊಂಡೇನೆ ನಾವು ಹಳ್ಳಿಗಳಿಗೆ ಬಂದಿದ್ದೇವೆ. ಈಗ ಒಂದು 500-600 ಹಳ್ಳಿಗಳನ್ನ ನಾವು ತಿರುಗಿ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಾವು ಇದೊಂದೇ ಥರದ ಕಾರ್ಯಕ್ರಮ ಅಲ್ಲ, ಇದು ಗೃಹ ಪ್ರವೇಶ ಕಮ್ ಸಹಭೋಜನ. ಇನ್ನೂ ಬೇರೆ ರೀತಿಯ ಕಾರ್ಯಕ್ರಮವನ್ನು ಮಾಡ್ತೇವೆ. ನೀವೆಲ್ಲ ನೋಡಿರ್ತೀವಿ, ಸಾವಿರಾರು ಜನರನ್ನ ಒಂದು ಕಡೆ ಸೇರಿಸಿ ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡಿಸುವಂಥದ್ದು ಪ್ರತಿಜ್ಞಾವಿಧಿ ಅಂತ ಹೇಳ್ತೀವಿ. ಅದನ್ನು ಮಕ್ಕಳಿಗೆ ಮಾತ್ರ ಮಾಡಿಸ್ತಿದ್ದೀವಿ, ದೊಡ್ಡವ್ರಿಗೂ ಮಾಡಿಸ್ತಾ ಇದ್ದೀವಿ. ಎಲ್ಲಾದ್ರೂ ಒಂದು ಆಟ ಆಡ್ತಾ ಇದ್ರೆ ದೊಡ್ಡವರು ಈ ಕ್ರಿಕೆಟ್ ಎಲ್ಲ ಆಡ್ತಿರ್ತಾರಲ್ಲ, 20 ವರ್ಷ 30 ವರ್ಷ ಹುಡುಗರು ಇರ್ತಾರಲ್ಲ, ಅವ್ರನ್ನೂ ಸೇರಿಸಿ ಪ್ರತಿಜ್ಞೆ ಮಾಡಿಸ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಈ ಥರ ಅಭ್ಯಾಸ ನಾವು ಇಟ್ಕೊಳ್ಳೋದಿಲ್ಲ, ಸಮಾನವಾಗಿ ನೋಡ್ತೀವಿ ಅಂತ. ಸೊ ಎಲ್ಲೆಲ್ಲ ಅವಕಾಶಗಳು ಸಿಗ್ತಾವೋ ಅಲ್ಲೆಲ್ಲ ಕೂಡ ನಾವು ಹೋಗಿ ಈ ವಿಷಯದ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಈಗ ಕೋಲಾರ ಜಿಲ್ಲೆನ ದಾಟಿ ಈಗ ಹತ್ತಾರು ಜಿಲ್ಲೆಗಳಿಗೆ ನಾವು ಹೋಗಿದ್ದೇವೆ. ಆಂಧ್ರ ತಮಿಳುನಾಡಲ್ಲೂ ಕೂಡ ನಾವು ಮಾಡ್ತಾ ಇದ್ದೇವೆ. ಬಹಳ ದೊಡ್ಡ ಚಾಲೆಂಜ್ ಇದೆ, ಯಾಕೆಂದ್ರೆ ನಮ್ಮ ಥರ ಇನ್ನೆಲ್ಲೂ ಕೂಡ ಟೀಮ್ ಕೆಲಸ ಮಾಡ್ತಾರೆ, ಅದೇ ದುರಂತ. ಈಗ ನಾವು ಮಾಡ್ತಾ ಇದೀವಿ ಬಿಡಪ್ಪ, ಬೇರೆ ಕಡೆ ಇನ್ನೊಬ್ರು ಮಾಡ್ತಾರೆ ಅಂತ ಇಲ್ಲ, ನಾವೇ ಹೋಗ್ಬೇಕು. ಎಲ್ಲಿಗೆ? ಆಂಧ್ರಕ್ಕೂ ಹೋಗ್ಬೇಕು, ತಮಿಳ್ನಾಡಿಗೂ ಹೋಗ್ಬೇಕು. ಯಾರೂ ಕೂಡ ಎಲ್ಲೂ ಕೂಡ ನಿರಂತರವಾಗಿ ಈ ರೀತಿಯ ಕೆಲಸಗಳನ್ನ ಮಾಡದೇ ಇರೋ ಕಾರಣಕ್ಕೆ ಅಸ್ಪೃಶ್ಯತೆ ಉಳಿದಿದೆ. ಅವ್ರು ಹೇಳ್ತಾ ಇದ್ರು, ಅಸ್ಪೃಶ್ಯತೆ ಕೀಳಿರಿಮೆ ಜನರಲ್ಲಿ ಇದೆಯಲ್ಲ, ಅದನ್ನು ಹೋಗಲಾಡ್ಸೋದಕ್ಕೆ ಏನ್ ಮಾಡ್ಬೇಕು ಅಂತ. ಸರ್ ಹೇಳಿದ್ರು ಎಜುಕೇಶನ್ ಸಿಕ್ಕಿದ್ರೆ ಹೋಗುತ್ತೆ ಅಂತ. 70 ವರ್ಷದ ಎಜುಕೇಶನ್ ಪಡ್ಕೊಂಡಿದೀವಲ್ಲ, ಅಲ್ವಾ? ಈಗ DC Saheb ಹೇಳ್ತಾರೆ, ಎಜುಕೇಟೆಡೇ ಈಗ ಅಸ್ಪೃಶ್ಯತೆಯನ್ನು ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ. ಇದೊಂದು ಹೊಸ ರೀತಿಯ ಚಾಲೆಂಜ್ ಇದೆ. ಸೊ ಹಾಗಾಗಿ ನಾವು ಪ್ರಾಕ್ಟಿಕಲ್ ಆಗಿ ಆರಂಭದಲ್ಲಿ ಕೈ ಹಿಡಿದೇ ಒಳಗಡೆ ಕರ್ಕೊಂಡು ಬರ್ಬೇಕು. ಸೊ 4 ಸಲ ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋದ್ರೆ ಅಭ್ಯಾಸ ಆಗ್ಬಿಡುತ್ತೆ.
ಮಾಮೂಲಿ ಅಭ್ಯಾಸ.
ಎರಡನೇದೇನು ಗೊತ್ತಾ, ನಾವು ಪಬ್ಲಿಕ್ ಆಗಿ ಮಾಡ್ತಾ ಇದೀವಿ, ಎಲ್ರಿಗೂ ಗೊತ್ತಾಗೋ ಥರ ಮಾಡ್ತಾ ಇದೀವಿ. ಸೊ ಈಗ ಇವತ್ತು ಇವ್ರ ಮನೆಯಲ್ಲಿ ಎಲ್ಲರ ಮುಂದೆ ಪ್ರವೇಶ ಮಾಡಿಸಿದೀವಿ, ಸರ್ವ ಮನೆ ಪ್ರವೇಶ ಮಾಡಿದೀವಿ ಅಂದ್ರೆ ನಾಳೆ ಎಲ್ಲೂ ಕೂಡ ಆಚೆ ನಿಲ್ಲಕ್ಕಾಗಲ್ಲ, ಯಾಕಂದ್ರೆ 4 ಜನಕ್ಕೆ ಗೊತ್ತಾಗಿದೆ ಅಲ್ವಾ? ಸೊ ಹಾಗಾಗಿ ನಾವು ಪಬ್ಲಿಸಿಟಿಯನ್ನು ಹೆಚ್ಚು ಕೊಡ್ತಾ ಇದ್ದೀವಿ. ಅಂದ್ರೆ ಇವ್ರ ಮನೆಗೆ ಹೋಗ್ತಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾದ್ರೆ, ಜಯರಾಮ್ ರೆಡ್ಡಿ ಸರ್ ಮನೆಗೆ ಹೋಗ್ತಾರೆ, ನಮ್ಮ ಮನೆಗೆ ಏನಕ್ಕಪ್ಪ ಕರೀಬಾರ್ದು ಅಂತ ಹೇಳಿ ಅವ್ರಿಗೂ ಕೂಡ ಕರಿಬೇಕು ಅನ್ನುವಂಥ ಭಾವನೆ ಹುಟ್ಟುತ್ತೆ ಅನ್ನುವಂಥ ಕಾರಣಕ್ಕೆ ನಾವು ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಖಂಡಿತವಾಗಿ ಯಶಸ್ಸು ಇದಕ್ಕೆ ಸಿಗತ್ತೆ. ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡಬೇಕು, ಅದೊಂದೇ ನಮ್ಗೆ ಅಂತ ಅನಿಸಿರೋ ದಾರಿ. Thank you.